ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಆಕಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಕುಂತಾಳ. ಸುದ್ದಿ ಕೇಳಿ ನನಗ ಹಿಡದಂಗಾತ ಕರುಳ, ಬಾಳ ಬಡರಂತ ಗೆಳೆಯ ಅಳಕೊತ ಹೇಳ್ಯಾಳ. ಸಾಧಕರ ಮಾವನ ಮಾಡ್ಕೋ ಮನಿಯಾಗ ಜಗಳ, ಅವರ ಮನಿಯಾಗ ಜಗಳ. ಬಹಳ ದಿವಸದ ಹಿಂದ ಆಕಿ ನನ್ನ ನೋಡ್ಯಾಳ, ಬಹಳ ದಿವಸದ ಹಿಂದ ಆಕಿ ನನ್ನ ಕೂಡ್ಯಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಅಂತ ಗೆಳತಿ ನನ್ನ ಜಾತಿ ಜಗಳ, ಮನೆಯವರ ಮಾತಿಗೆ ಹರದಳು ನನ್ನ ಪ್ರೀತಿ ಕರುಳ. ಸಿಕ್ಕಲ್ಲಿ ತಿರುಗಾಡಿ ಸಿಗದತು ಆಕಿ ಪ್ರೀತಿ ನೆರಳ, ಸೀತೆಯ ಗುಣದಾಕಿ ನನ್ನ ಬಿಟ್ಟ ಹೋಗ್ಯಾಳ. ಮದುವೆಯಾಗಿ ಐದ ವರ್ಷ ಗಂಡನ ಕೂಡಿಲ್ಲ, ಆಕಿ ಗಂಡನ ಕೂಡಿಲ್ಲ. ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ, ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ. ಹಾರಿ ಹೊಂಟೈತಲ್ಲೋ ಮಾವ ನನ್ನ ಪಾರಿವಾಳ, ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
Thank you, thank you so much. ಧನ್ಯವಾದಗಳು. ಬಹಳ ಅದ್ಭುತವಾದ ಕಂಚಿನ ಕಂಠದ ಗಾಯಕರಾಗಿರುವಂತಹ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಸ್, ಇದೀಗ ತಾನೇ ತಮ್ಮೆಲ್ಲ ಎಸ್, ಇದೀಗ ತಾನೇ ಆಗಮಿಸಿರುವಂತಹ ನಮ್ಮ ಕುಂದಾನಗರಿಯ ರೈತರ ಪರ ನಿಂತಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಕ್ರೀಡಾ ಪ್ರೋತ್ಸಾಹಕರ ಯುವಕರ ಕಣ್ಮಣಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಮಾದೇವಣ್ಣ ಗೋಡೇರವರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಇವತ್ತಿನ ದಿನ ಬದಿಗಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಈ ಒಂದು ವಾಲ್ಮೀಕಿ ಮಂಡಳಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ, ನಮ್ಮೆಲ್ಲ ಕಲಾವಿದರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಬೆಳಗಾವಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಹಾಗೆ ನಮ್ಮ ಮಾರ್ಗದರ್ಶಕರಾಗಿರುವಂತಹ ಉತ್ತರ ಕರ್ನಾಟಕದ ಕಲಾವಿದರ ಭಾಗದ ಆರಾಧಕರಾಗಿರುವಂತಹ ಮಾದೇವಣ್ಣ ಗೋಡೇರವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೆ. ಆತ್ಮೀಯರು ದಯಮಾಡಿ ಬೇಗನೆ ವೇದಿಕೆ ಕಡೆಗೆ ಹೆಜ್ಜೆಯನ್ನು ಹಾಕಬೇಕು.
ಏ ನೀವು ಆಡು ಮಾತು ನಮಗೆ ಶ್ರೀರಕ್ಷೆಯೋ. ಉದಗಟ್ಟಿ ಊರಿನ್ಯಾಗ ಒಬ್ಬ ರಾಜ ಹುಟ್ಟಿ ಬಂದ, ಆದಿಶಕ್ತಿ ಉದ್ದಮನ ಮಡಲಿನಲ್ಲಿ ಆಡಿ ಬಂದ, ಬೆಳೆದು ಮರವಾಗಿ ಎಲ್ಲರಿಗೂ ನೆರಳಾದ, ಸುತ್ತಮುತ್ತ ಹಳ್ಳಿಗೆಲ್ಲ ರಾಜನಾಗಿ ಮೆರೆದ.
ಪ್ರೀತಿಯ ಸ್ನೇಹಿತರಾಗಿರುವಂತಹ ನಮ್ಮ ಪ್ರತಾಪಣ್ಣ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪರ್ಸೋನ ಕುರಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಎಸ್, ಈಗ ಒಂದು ಸೊಗಸಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಹುಳ್ಳಿ ನಗರದ ಹುಡುಗಿ, ಗಿನಿ ಮೂಗಿನ ಬಿಡುಗಿ, ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಅಕ್ಕ ಧಾರವಾಡ ಅವರ ಧ್ವನಿಯಲ್ಲಿ ಕೇಳಿ ಒಂದು ಜನಪದ ಗೀತೆ ಅಂತ ಹೇಳ್ತಾ, ಇದು ಮತ್ತೊಮ್ಮೆ ಕೋಟೆ ನಾಡು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸುಕ್ಷೇತ್ರ ಹುಳ್ಳಿ ನಗರದ ಆರಾಧ್ಯ ದೈವ ಆಗಿರುವಂತ ಅಡವಿ ಸಿದ್ದೇಶ್ವರ ಅವರ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತ ಉತ್ತರ ಕರ್ನಾಟಕದ ಖ್ಯಾತ ವಾದ್ಯಗೋಷ್ಠಿ ಉದ್ದಮ ದೇವಿ ಮೆಲೋಡಿ ತಂಡದಿಂದ ಒಂದು ಸೊಗಸಾದ ಕಾರ್ಯಕ್ರಮನ ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ರೆ ಅನ್ಕೊಂಡು ಕೇಳಿ ಈಗ ಒಂದು ಸೊಗಸಾದ ಜನಪದ ಗೀತೆ ನಿಮಗೋಸ್ಕರ.
ಹಲೋ. ಮಾವ ನನ್ನ ಮಾವ ಮಾವ ನನ್ನ ಮಾವ ಮುದ್ದು ಮಾವ ನೀ ನನ್ನ ಜೀವ ನನ್ನ ಮುದ್ದು ಪೆದ್ದು ನನ್ನ ಮಾವ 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 ನನ್ನ ಮಾವ ಮಾವ ನನ್ನ ಮಾವ ಮಾವ ನನ್ನ ಮಾವ ಮುದ್ದು ಮಾವ ನೀ ನನ್ನ ಜೀವ ನನ್ನ ಮುದ್ದು ಪೆದ್ದು ನನ್ನ ಮಾವ. ಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮೂರ ಓನಿ ಸಿಟಿ ಹೊಡೆದ ಕರಿತಿರಿ ಗಿಡ್ಡ ಗಿಣಿ ಗಿಣಿ. ಅರೆರೆ ಹಾಕೊಂಡು ಲಂಗಾದವನಿ ಅದು ಹೊಂಟರ ಎಡಹಳ್ಳಿ ಓನಿ ಸಿಟಿ ಹೊಡೆದ ಕರಿತರ ಗಿಡ್ಡ ಗಿಣಿ ಗಿಣಿ.
ಧಾರವಾಡ ಹೌರಾಣಿ,
ನಾನು ಗಿಡ್ಡ ಗಿಣಿ.
ಧಾರವಾಡ ಹೌರಾಣಿ.
ಹುಷಾರಣ ಬಲು ಖತರ್ನಾಕ್.
ಹೋಣ ಧಾರವಾಡ ಹುಚ್ಚಾಸ್ಪತ್ರೆಯಿಂದ ಬಂದಾಳ.
ಆಹಾ, ಈಚಗೇರಿ ಡೈಲಾಗ್ ಹೊಡೆಯತ್ತೀಯ ಕಾಪಿ ಕ್ಯಾಟ್.
ಇವಾಗ ನಮ್ಮ ಹುಡುಗರ ಮೇಲೆ ಹಾಡ್ತೀನಿ, ಹೂ ಅಂತೀರಾ? ಹುಡುಗ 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 ನೀ ಅದೇ ಅದೇ ಫುಲ್ಲ ಹಿಂಡಿಗಡಿ ಬಿಟ್ಟಿ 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 ನೀನು ಮಸ್ತದಾಡಿ ಬರುವಂಗ ನಿನ್ನ ಜೋಡಿ. ನೈಸ ಕೊಡೋ ಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ. ಈ ಪೀಸ ನಿಮಗ ಫಿಕ್ಸ ಮಾಡಿ ಹೇಳತನು ಪ್ರಾಮಿಸ ಮಾವ. ಓನ್ಬೇಕು ಹಾಕೊಂಡು ಲಂಗಾದವನಿ ಹಾದು ಒಂಟರ ಎಡ ಹಳ್ಳಿ ಹೋನಿ ಸಿಟಿ ಹೊಡೆದ ಕರಿತರ ಗಿಡ್ಡ ಗಿಣಿ ಗಿಣಿ. ತಿನ್ನು ತಿನ್ನು ತಿನ್ನು.
ಬರ್ಲಿ ಒಂದ್ಸಾರಿ ನಿಮ್ಮೆಲ್ಲರ ಪ್ರೀತಿಯ ಗಟ್ಟಿಯಾದ ಚಪ್ಪಾಳೆ. ಬಹಳ ಅದ್ಭುತವಾದ ಗೀತೆಯನ್ನು ಹಾಡಿರುವಂತ ನಮ್ಮ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿಯಾಗ ಧಾರವಾಡ ಅವರಿಗೆ ಮನತುಂಬಿ ಧನ್ಯವಾದಗಳನ್ನ ಹೇಳ್ತಾ, ಎಸಿಗ ನಿಮ್ಮೆಲ್ಲರನ್ನ ಕಾಮಿಡಿ ಲೋಕಕ್ಕೆ ಕರೆದೊಯ್ಯಲಿಕ್ಕೆ ಈ ನಮ್ಮ ಉತ್ತರ ಕರ್ನಾಟಕದ ಚಿಂಟು ಟಿವಿ ಹಾಗೂ ಆ, ಹಾಸ್ಯ ಕಲಾವಿದರಾಗಿರುವಂತ, ಅದೇ ರೀತಿಯಾಗಿ ನಮ್ಮ ಸಿರಿ ಕನ್ನಡ ಟಿವಿಯಲ್ಲಿ ಕೂಡ ಹಾಸ್ಯ ಕಲಾವಿದರಾಗಿರುವಂತ ಬಿಲಾಲ್ ಗೋಟೆ ಹಾಗೂ ಯಲ್ಲೇಶ್ ಕುಮಾರ್ ಮೆಳವಂಕಿ ಅವರಿಗೆ ಒಂದ್ಸಾರಿ.